ಪ್ರತಿಯೊಬ್ಬ ವೀಕ್ಷಕ ಮಿತ್ರರಿಗೆ ಬೆಳಗಿನ ಶುಭೋದಯ. ಶ್ರೀ ಕ್ಷೇತ್ರ ಧರ್ಮಸ್ಥಳ, ಪರಮ ಪುಣ್ಯ ಸ್ಥಳವಾದ ಧರ್ಮಸ್ಥಳದಲ್ಲಿ ಕಾರ್ತಿಕ ಮಾಸ ಬಂತು ಅಂದರೆ ಸಂಭ್ರಮವೋ ಸಂಭ್ರಮ. ಇಡೀ ವಿಶ್ವದಲ್ಲಿಯೇ ಅತ್ಯಂತ ಸುಂದರವಾಗಿ ಅತ್ಯಂತ ದೊಡ್ಡ ಲಕ್ಷ ದೀಪೋತ್ಸವ ನಡೆಯುವಂಥ ಸ್ಥಳ ಅಂದರೆ ಧರ್ಮಸ್ಥಳ. ಈ ಸಲ ಲಕ್ಷ ದೀಪೋತ್ಸವಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು ಬಂದಿದ್ದಾರೆ. ಅಲ್ಲಿ ಮಾಡಿರುವಂಥ ಅರೇಂಜ್ಮೆಂಟನ್ನು ಕಣ್ತುಂಬಿಕೊಳ್ಳೋದೇ ಒಂದು ಅಪೂರ್ವ ಕ್ಷಣ ಅಂತ ಹೇಳ್ಬೋದು. ಧರ್ಮಸ್ಥಳದಿಂದ ನೇರವಾಗಿ ಧರ್ಮಸ್ಥಳದಲ್ಲಿ ಯಾವ ರೀತಿಯಲ್ಲಿ ಲಕ್ಷ ದೀಪೋತ್ಸವ ಸಂಭ್ರಮ ನಡೀತಾ ಇದೆ ಅಂತ ಹೇಳಿ ನೋಡೋಣ ಬನ್ನಿ. ಪ್ರತಿಯೊಬ್ಬರು manjunatha ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಧರ್ಮಸ್ಥಳದಲ್ಲಿ ಯಾವ ರೀತಿಯಲ್ಲಿ ಲಕ್ಷ ದೀಪೋತ್ಸವ ಪ್ರೋಗ್ರಾಮು ನಡೀತಾ ಇದೆ, ಎಷ್ಟು ಜನ ಸೇರಿದ್ದಾರೆ ಅನ್ನೋದು ಕೂಡ ನೋಡ್ಬೋದು. ಈಗ ರಾತ್ರಿ ಒಂದು ಸುಮಾರು ಹನ್ನೆರಡು ಗಂಟೆ ಆಗಿರ್ಬೋದು. ಹನ್ನೆರಡು ಗಂಟೆ ಸಮಯದಲ್ಲೂ ಕೂಡ ಭಕ್ತರ ಉತ್ಸಾಹ ನೋಡಿ. ಅಲಂಕಾರಗೊಂಡಂಥ ಪ್ರಾಣಿಗಳು, ಅದರಲ್ಲೂ ಮುಖ್ಯವಾಗಿ ಆನೆ, ಅಲಂಕಾರಗೊಂಡಂಥ ಆನೆ ಇಡೀ ಧರ್ಮಸ್ಥಳ ಊರೇ ಜಗ ಜಮ ಅನಿಸ್ತಾ ಇದೆ. ಲೈಟಿಂಗ್ಸಲ್ಲಿ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ದಯವಿಟ್ಟು ನೋಡ್ಬೋದು. ನೀವೇನಾದರೂ ಧರ್ಮಸ್ಥಳದ ಆಜುಬಾಜು ಇದ್ದರೆ ಈ ಅದ್ಭುತ ದೃಶ್ಯವನ್ನು ನೀವು ಕಣ್ಣಾರೆ ನೋಡಿ ಆನಂದಿಸೋಕ್ಕೆ ಅವಕಾಶವನ್ನು ಮಾಡಿಕೊಡತ್ತೆ. ಧರ್ಮಸ್ಥಳ ಅನ್ನೋದೇ ಒಂದು ಅದ್ಭುತ. ಧರ್ಮ ನೆಲೆಸಿರುವಂಥ ಕ್ಷೇತ್ರವೇ ಧರ್ಮಸ್ಥಳ. ಇಂತಹ ಧರ್ಮ ನೆಲೆಸಿರುವಂಥ ಕ್ಷೇತ್ರದಲ್ಲಿ ನಾವು ಈ ದಿನ ಲಕ್ಷ ದೀಪೋತ್ಸವವನ್ನು ನೋಡ್ತಾ ಇರೋದು ನಮ್ಮೆಲ್ಲರ ಪುಣ್ಯದ ಕೆಲಸ ಅಂತಲೇ ಹೇಳ್ಬೋದು. ಲಕ್ಷಾಂತರ ಭಕ್ತಾದಿಗಳ ಮಧ್ಯದಲ್ಲಿ ಈ ಉತ್ಸವ ನಡೀತಾ ಇದೆ.
ಹಾಯ್, ಅಲ್ಲಿಂದ ವಿಡಿಯೋ ಮಾಡ್ಕೊಂಡ್ ಬಂದೀನಿ.
ಡ್ಯಾನ್ಸ್ ಎಷ್ಟ್ ಚೆನ್ನಾಗ್ ಮಾಡ್ತಾರೆ ಗೊತ್ತಾ?
ನಾನು ಎಷ್ಟು ಬುದ್ಧಿ ವಿಡಿಯೋನೇ ಓದ್ತಿಲ್ಲ ನಾನು.
ಆನೆ ನೋಡಿ ಎಷ್ಟು ಚೆನ್ನಾಗಿ.
ಆ ಕಡೆ ಹೋಗ್ ಮಾಡು, ಫ್ರಂಟಿಗೆ ಹೋಗ್ ಮಾಡು, ಫ್ರಂಟಿಗೆ ಹೋಗ್ ಮಾಡು.
ಫ್ರಂಟಿಗೆ ಹೆಂಗ್ ದಾಟ್ತೀಯ?
Dharmastala ಅಣ್ಣಪ್ಪ ಸ್ವಾಮಿ, dharmastala manjunatha ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಕಾರ್ತಿಕ ಮಾಸದಲ್ಲಿ ಶಿವನನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗತ್ತೆ. ನೀವು ಕೂಡ ಶಿವನ ಆರಾಧನೆ ಮಾಡಿ. ಇನ್ನೇನು ಕಾರ್ತಿಕ ಮಾಸ ಮುಗಿತಾ ಬಂತು. ಕಾರ್ತಿಕ ಮಾಸದಲ್ಲಿ ದೇವರ ಹೆಸರಿನಲ್ಲಿ ದೀಪವನ್ನು ಹಚ್ಚಿ ದೇವರಲ್ಲಿ ಬೇಡಿಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಪರಮಶಿವ, ಪರಮಶಿವ manjunatha ಎಲ್ಲೂ ಒಂದೇ. manjunatha ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಅಣ್ಣಪ್ಪ ಸ್ವಾಮಿ dharmastalaದ ಭಕ್ತಾದಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.